ತನುಜಾ, ಏ ತನುಜಾ, ಒಂದ್ ಕೊಡ ನೀರು ತೊಂಬ ಹೋಗಲ್ಲಿ. ಅನ್ನಕ್ಕೆ ಇಡಾಕ್ ಬೇಕಾಗೈತಿ, ಅನ್ನಕ್ಕ ನೀರೇ ಇಲ್ಲ. ನಿನ್ನೇನು ತುಂಬಿಡು ಅಂತ ಹೇಳಿನಿ, ಒಟ್ಟ ತುಂಬಿಟ್ಟಿಲ್ಲ. ಅಲ್ಲಿ ಹೋಗಿ ಹಿತ್ತಲ್ದಾಗ ಒಂದ್ ತಗೊಂಬ ಹೋಗ್. ಬಾ, ಏನ್ ಬೇ ನಿನ್ ಕಿರ್ಕಿರಿ, ನೀನೇ ಎದ್ದು ಹೋಗ್ಬಾ. ಯಾರ್ ಹೊಕ್ಕಾರಲ್ಲಿ? ಅಲ್ಯಾರ್ ಹೊಕ್ಕಾರ ತಂತಿ? ಏನಿನ ಏನ್ ಬಾ ಕಂಡಪಟ್ಟಿ ನಿಮ್ಮ ಅಪ್ಪ ಬಂಗ್ಲೆ ಕಟ್ಸ್ಯಾನ ನೋಡು. ಮತ್ತ ಅಲ್ಲಿದಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಒಂದ್ ಎಕರೆ ಎಕರೆ ಜಾಗದಾಗ ನಡ್ಕೋತ ಹೋಗ್ಬೇಕು ನೋಡು. ಹೋಗಿ ಹಿತ್ತಲ್ದಾಗ ಹೋಗಿ ಒಂದ್ ಕೊಡ ನೀರ್ ತೊಗೊಂಬಾ. ಕೇಳ್ಬೇಕು ನಮ್ಮ ಅವ್ವ ಒಬ್ಬಾಕಿ, ಹೇಳಿದ್ ಕೇಳೋದಿಲ್ಲ ಬಿಡುದಿಲ್ಲ. ಸುಮ್ಮ ಆರಾಮ್ ಮಕ್ಕೊಂಡಿದ್ದೆ ನಾನು. ನೀರ್ ತಗೊಂಬಾ, ಕಸ ಹುಡುಗು, ಬಾಂಡೆ ತಿಕ್ಕು, ಅದು ಮಾಡು ಇದು ಮಾಡು, 28 ಕೆಲಸ ಹೇಳ್ತಾ. ಕೆಟ್ಟ ಬ್ಯಾಸರ. ತಾನೇ ಎದ್ದು ಒಂದ್ ಕೊಡ ನೀರ್ ತಗೋಬಿಟ್ಟು ಈ ಬಾವ್ಯಾಗ ಅವು ತಳಕ್ ಹತ್ಯಾವ ನೀರ. ಹೆಂಗ್ ತೊಗೊಂಬರ್ಬೇಕು ನಾನು? ನೋಡ, ಅವು ತಳಕ್ ಹೋಗ್ಯಾವ ನೀರ. ಅಲ್ಲೇ ನಾಳ್ದಾಗ ಇನ್ನೂ ಒಂದ್ ಕೊಡ ತುಂಬ್ಕೊಂಡ್ ಬರ್ಬಿಟ್ಟು ಸುಮ್ಮನೆ ಹಂಗ ಹಿಂಗ ಇಲ್ಲೇ ಬಾವ್ಯಾಗ ಚಲೋ ಇರ್ತಾವ ನೀರ. ಅಕ್ಕಿ ಅನ್ನ ಚಲೋ ಆಕೈತಿ, ಕುದಿತೈತಿ ಚಲೋ ಅಂತಂದ್ ಬ್ಯಾಳಿಗಿ ಅದಕ್ಕ ಇದಕ್ಕ ಅಂತ ಬರೀ ಇವೇ ಬಳಸ್ತಾ. ತಂದೆನಾ ನೀರ? ಅನುಜ, ಇನ್ನ ಇಲ್ಲೇ ನಿತ್ಯ ನೀನು ನೋಡ್ಕೋತ. ಬಡ ಬಡ ಒಂದ್ ಕೊಡ ನೀರ್ ತರ ಕೆಟ್ ಮಾಡ್ತೀನಿ ನೋಡ್. ಹೋದಪ್ಪ, ಒಂದ್ ಮೈಲ್ ನಡ್ಕೋತ ಹೋಗ್ಬೇಕು, ನೀರ್ ತಗೊಂಡ್ಬರ್ಬೇಕು ಹತ್ತು, ಮತ್ ನಡ್ಕೋತ ಹೋಗಿ ನಡ್ಕೋತ ಬರೋದಿತ್ತಂದ್ರ ಇನ್ನ ಏಟ್ ಮಾಡ್ತಿದ್ದೆ ಯಾರಿಗೂ. ಇಲ್ಲೇ ಮನಿ ಹಿತ್ತಲ್ದಾಗ ಒಂದ್ ಕೊಡ ನೀರ್ ತಗೊಂಬ ಅಂದ್ರ ಏಟ್ ಮಾಡಾಕತ್ತಿದ್ದಿ. ನಾ ಗಂಡನ ಮನ್ಯಾಗ ಏನ್ ಮಾಡ್ತಿ ಏನ್ ಬಿಡ್ತಿ? ಮದಿ ಫಿಕ್ಸ್ ಆಗೈತಿ, ಗೊತ್ತಾಗೋದಿಲ್ಲ ನಿನಗ. ನಮಸ್ಕಾರ ರೀ ಎಲ್ಲರಿಗೂ. ಈ ಕ್ಯಾರೆಕ್ಟರ್ಸ್ ಯಾವ ಅಂತ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು, ನಾನೀಗ ಕ್ಲಿಯರ್ ಮಾಡ್ತೀನಿ. ಅದೇನಂದ್ರ, ಈಗ ಸಂತುಗ ಹೆಣ್ ನೋಡ್ ಹೋಗಿರ್ತಾರಂತ ನಾನು ಹೇಳಿದ್ದೆ. ಆ ಪಾರ್ಟ್ ನಾನು ತೋರ್ಸಿಲ್ಲ, ಯಾಕಂದ್ರ ಹೆಣ್ ನೋಡುದು, ಅದನ್ನ ನೋಡಕ್ ಬರುದು ಮಾಡುದು, ಅದು ನಿಮಗ ವಾಪಸ್ ವಾಪಸ್ ಬೇಜಾರಾಗುತ್ತಂತ ಅದನ್ನ ಆ ಪಾರ್ಟ್ ಒಂದು ತೋರ್ಸಿದ್ದಿಲ್ಲ. ಒಮ್ಮೆ ನೋಡಿ ಬಂದಾರನ್ನ ತೋರ್ಸಿದ್ದೆ. ಈಗ ಆ ಕನ್ಯೆ ನೋಡ್ ಹೋಗಿರ್ತಾರಲ್ಲ, ಈಕಿ ನನ್ನ ಮಗಳದಾಳ ತನುಜ, ಈಕಿನ ನೋಡ್ ಹೋಗಿರ್ತಾರ, ನಮ್ಮ ಮನೆಗೆ ಬಂದಿರ್ತಾರ ಅವ್ರು. ಈ ಮನ್ಯಾಗಿನ ನಡೆಯುವಂತ ವಿಚಾರ ನಾನು ನಿಮಗೆ ಹೇಳ್ತೀನಿ. ನಾನು ತನುಜನ ತಾಯಿಯಾಗಿರ್ತೀನಿ. ಬಡ ಬಡ ಒಂದು ಕೊಡ ಜಗ್ಗಕ್ಕ ಎಟ್ಟರೆ ಮಾಡ್ತಿ, ಏನ್ ಸುದ್ದಿ? ತಡಿ ಬೇ, ನಾನು ಮತ್ ನೀರ್ ಜಗ್ಗತ್ತೀನಿಲ್ಲ, ಅವು ಹಾಗೊಂದ್ ಕೈ ಉರಿತೈತ್ವಾ, ಹಿಂಗ ಜಗ್ಗಕ್ ಬರುದಿಲ್ಲ ನನಗ. ನೀನೇ ಜಗ್ಗಪ್ಪ ಬೇಕಾದ್ರೆ. ಬರೇ ಅಲ್ಲಿ ಕೂತ್ ಹೇಳ್ತಿ, ನೀರ್ ತುಂಬಾ, ಅದು ತುಂಬಾ, ಇದು ತುಂಬಾ ಅಂತಂದ್. ಇಲ್ಲೇ ಹಿಂಗ್ ಮಾಡ್ತಿ, ನಾಳೆ ಅಲ್ಲಿ ಗಂಡನ ಮನ್ಯಾಗ ಹೋಗಿಂದ ಏನ್ ಮಾಡ್ತಿ? ನನಗ್ ಬೈತಾರಲ್ಲಿ, ನಿಮ್ಮವ್ವ ಏನ್ ಕಲ್ಸ್ಯಾಳ, ಏನು ಕಲ್ಸೇ ಇಲ್ಲ ನಿನಗತ್ತಂದ್. ನಾ ಹೆಂಗಾರ ಮಾಡ್ತೀನ, ನಾ ಯಾಕೆ ಮಾಡಕ್ ಹೋಗ್ಲ ಅಲ್ಲಿ? ಆರಾಮ್ ಇರ್ತೀನಿ ನಾನು. ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ, ಏನ್ ನನಗ್ ಬೈಸಿಡ್ತೀಯೋ. ಎಷ್ಟ್ ರಗಡ್ ಮನ್ತನ್ ನೋಡ್ ಹೋಗ್ಯಾರ. ಒಂದ್ ಈಟ್ ಹುಡುಗಿ ಬಾಯಿ ಮುಂದೈತಿ, ಆಜು ಬಾಜು ಅವ್ರು ಕೇಳಿ ಎಷ್ಟ್ ಮಂದಿ ಕ್ಯಾನ್ಸಲ್ ಮಾಡ್ಕೊಂಡಾರ ಗೊತ್ತರ ಐತೆ ಇಲ್ಲ ನಿನಗ? ಅದು ಯಾರು ಐತಿ. ಈ ಹುಡುಗ ಏನ ಇಷ್ಟಪಟ್ಟಾನಂತಂದು ಅವ್ರು ಮಾಡ್ಯಾರ. ನಮ್ಗೇನ್ ಅಟ್ ಕೊಡೋದಾಗುದಿಲ್ಲ ಬಿಡುದಾಗುದಿಲ್ಲ. ನೋಡಿದ್ರ ಆ ಹುಡುಗನ ಹೋಗ ನಿಮ್ಮ ಅತ್ತಿಗೆ ಇಷ್ಟನೇ ಇಲ್ಲ. ಏನ ಹಂಗ ಹಿಂಗ ಒಂದ್ ಬಂದ್ ನಮ್ ಪುಣ್ಯಕ್ಕ ಇದು ಆಗೈತಿ, ಅದನ್ನು ಇದು ಮಾಡಲಾಗಿ ಅಂದ್ರ ನಾ ಏನ್ ಮಾಡ್ಬೇಕು ಹೆಂಗಿರ್ಬೇಕು ಎಲ್ಲ ನನಗ್ ಗೊತ್ತೈತಿ. ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೇಳಿದ್ರ ಒಂದ್ ಮಾತ ಕೇಳ್ಬೇಕು, ಕೇಳೋ ಬುದ್ಧಿ ಎಲ್ಲೈತಿ ನಿನ್ ಬಲ್ಲಿ? ಸರಿ ಸರಿ, ನೀ ನೀರ್ ತಂದಂಗೆ ಮಾಡ್ದಂಗೆ ಅಲ್ಲಿ ಅನ್ನಕ್ಕೆ ಇಡ್ಬೇಕಂತಂದು ಅಕ್ಕಿ ತೊಳೆದಿಟ್ಟು ಬಂದೀನಿ. ಸರಿ, ನಾ ಎಲ್ಲ ತಗೊಂಬರ್ತೀನಿ. ತರುತನ ಪುರ್ಸತ್ತಿಲ್ಲ ನನಗ, ಬಾ ನೀನು ತಗೊಂಬರ್ತೀನಿ ಬಾ. ನಾ ಕೈ ಹಚ್ಚುತನ ಒಂದ್ ಒಂದ್ ಕೆಲಸ ಆಗುದಿಲ್ಲ ಮನ್ಯಾಗ. ಒಂದರೆ ದೊಡ್ಡ ಮಗಳಾಗಿ ಒಂದ್ ಕೆಲಸ ಬಿಡಿಸ್ಬೇಕು ಮಾಡ್ಬೇಕು ಅನ್ನೋದು ಏನೇನು ಇಲ್ಲ. ಏನತ್ ಹೆತ್ನ, ಏನ್ ಸುದ್ದಿ ನಿನ್ನ? ಎಲ್ಲ ಇಟ್ಟು ದೊಡ್ಡ ಮಗಳಾದ್ರೂ ಎಲ್ಲಿ ಊರಿಗೆ ಹೋದ್ರು ನಾನೇ ಮಾಡಿಟ್ಟು ಹೋಗುದು. ಎಲ್ಲಾರು ಆಜು ಬಾಜುಕಿನವ್ರು ಕೇಳ್ತಾರ, ಐ ಮಗಳು ಹೆಂಗು ದೊಡ್ಡಕ್ಕೆ ಮಾಡ್ತಾ ಬಾ ಮಾಡ್ಕೋತಾಳ, ಬಂದ್ ಒಂದ್ ತಾಸ್ ಕುಂದ್ರುದಿಲ್ಲಲ್ಲ ಮಾತಾಡ್ಕೋತು ಅಂತಾರ. ಅವ್ರಿಗೇನ್ ಗೊತ್ತೈತಿ ಇದು ನನ್ನ ಮಗಳು ಏನು ಮಾಡ್ಲಾರ್ದೈತಿ ಮಟ್ಲಾರ್ದೈತಿ ಅನ್ನೋದು. ಬೇಕಾದಂಗ ಒದ್ರಾಡಿ, ನಾ ಏನು ತಲೆ ಹಾಕೋದಿಲ್ಲ.
ಒಂದು ನೀರ್ ತಂದು ಕೊಡೋದು ಗೊತ್ತಿಲ್ಲ, ಮುಂಜಾನೆ ಕಸ ಹೊಡಿ ರಂಗೋಲಿ ಹಾಕೋದು ಗೊತ್ತಿಲ್ಲ. ಹಾ, ತಗೋ ತ್ರಾಸ ಆಕೈತಿ. ಎಲ್ಲ ಮುಂಜಾನೆ ಎದ್ದು ಬಡ್ಕೋತಿರ್ತೀನಿ, ಮಾಡ್ತಿರ್ತೀನಿ, ಒಂದ್ ಒಂದ್ ಏನು ಗೊತ್ತಿಲ್ಲ. ಸರಿ ಸರಿ, ಮತ್ತೆ ಅಡ್ಮಿತ್ಯಲ್ಲ. ಒಂದಿಟ್ಟು ಉಳ್ಳಾಗಡ್ಡಿ ಗಿಳ್ಳಾಗಡ್ಡಿ ಅರೇ ಹೋಳ್ ಕೊಡ್ಬಾ ಅಲ್ಲಿ, ಪಲ್ಯಕ್ಕೆ ಒಗ್ಗರಣೆ ಹಾಕಕ್ ಬೇಕಾಗೈತಿ, ಹೋಳ್ ಕೊಡ್ಬಾ. ಇವ ಸಕಾಸ್ ಬೇ, ನಾ ಬೀಳ್ತೀನಿ. ಮಗಳು ಬೀಳ್ತೀನಿ ಅಂತಂದ್ರು ಚೀರಾಡಿದ್ರು ಕಿಮ್ಮತ್ತಿಲ್ಲಾರ್ದಂಗ್ ಹೊಕ್ಕಿ ನೋಡ್ಬೇ ನೀನು. ನಿನಗೆ ಇಲ್ಲ ತಾಯಿ ಮುಂಜಾನೆ ಬಿಟ್ಟು ಬಡ್ದಾಡ್ತೈತಿ, ಕೆಲಸ ಮಾಡ್ತೈತಿ. ಆ ಒಂದಿಟ್ಟು ಆಸರ ಆಗ್ಬೇಕು, ಬಿಡಿಸ್ಬೇಕು, ತಾಯಿ ಕೈಯಾಗ ಹೋಗಿ ಸಹಾಯ ಮಾಡ್ಬೇಕು ಅನ್ನೋದು ಒಂದ್ ಈಟ್ ನಿನಗೆ ಇಲ್ಲ. ನಾ ಇಟ್ ಮಾಡಿದಕ್ ನಿನಗ ಅಟ್ಟ ಅಂತ ತೋರ್ಸತೇನ? ಅಕ್ಕಿ ಒಂದ್ ತಳದಿಟ್ನಂದ್ರ ಅನ್ನ ಆಕೈತಿ, ಮ್ಯಾಲ ಪಲ್ಯ ಗಿಲ್ಲೆ ಮಾಡಕ್ ಬರ್ತೈತಿ ನೋಡಿ. ಎಣ್ಣಿ ಹಂಗೆ ಕಾಯಕ್ಕಿಟ್ಟು ಹೋಗ್ಬಿಡ್ತೀನಿ, ಹೊತ್ತ ಏನ ಇದು ಹುಡುಗಿ ಒಂದ್ ಈಟ್ ನೀರ್ ತಂದು ಕೊಡೋದು ಆ ಕಡೆ ಲಕ್ಷ ಕೊಟ್ಟೆ, ಯಾಕಡೆ ಬಡ್ದಾಡ್ಬೇಕು ನೋಡಿ ನಾನು ಮುಂಜಾನೆ ಎದ್ದು ಸಾಕ್ ಸಾಕಾಗೈತಿ. ಇವ್ರಪ್ಪರ ಒಂದ್ ಈಟ್ ಹೇಳ್ಬೇಕು, ಅದೇ ಯಾಕೆ ಹೋಗ್ತಿದೇವ ಒಂದಿಟ್ಟು ಅವನ್ ಕೈಯಾಗ ಕಲಿ ಅದನ್ನ ಇದನ್ನ ತಂದು ಏನೇನು ಇಲ್ಲ. ಯವ್ವಾ ಯವ್ವಾ, ಏನವ ನಿಂದ್ ಮತ್ತ? ನೀ ಯಾಕೆ ಸಿಟ್ಟಿ ಏರ್ತಿದ್ದೆ? ಹಾ, ನೀ ಹಂಗ ಹಂಗ ಬಂದಲ್ಲ ಒಮ್ಮೆ ನಾ ಬೀಳ್ತಿದ್ದೆ ಗೊತ್ತನು? ಹಾ, ನಾ ಏನ್ ಬ್ಯಾರೆ ಏನ ನಿನ್ ಮಗಳು ಇಲ್ಲ, ಹಂಗ್ಯಾಕ್ ಸಿಟ್ಟಿ ಬರ್ತೀನಿ ನನ್ನ ಮ್ಯಾಲ? ನಾರೇ ಏನ್ ಮಾಡ್ಲಿ ಹೇಳ್ತೀನಿ, ಒಂದ್ ಈಟ ಆಸೆ ಆಗುದಿಲ್ಲ ಬಿಡುದಿಲ್ಲ, ನಮಗೂ ತಾಪಕ್ಕಿತಿಲ್ಲ. ಆ ಕೆಲಸ ಮಾಡ್ ಮಾಡ್ ಮಾಡಿ ತಾಪಕ್ಕೈತಿ, ಮನ್ಯಾಗ ಮಾಡ್ಕೋದು ಮತ್ತ್ ಹೊಲಕ್ ಹೋಗಿ ಮಾಡುದು. ಹೊಲ ಅನ್ನಕ್ಕೆ ನಂಬದರ ಐತಿ, ಯಾವ್ದಪ್ಪ ಉತ್ಪನ್ನ ಬರ್ತೈತಿ, ಮನಿ ಹಂಗ ನಡೆದ್ ಹೊಕ್ಕೈತಿ ಅನ್ನಕ್ಕಿಲ್ಲ ಏನಿಲ್ಲ. ಇದೇ ಒಂದು ಜೋಪಡಿ ಮನಿ ಇದ್ದಂಗ ಐತಿ. ಮತ್ ಇಂಥ ಮನಿ ಎಲ್ಲ ನೋಡಿ ಅವ್ರು ಒಪ್ಕೊಂಡಾರಂದ್ರ ಬೇಷಲ್ಲ ನಾನು. ಹಾ, ಎಷ್ಟ್ ರಗಡ್ ಬಂದಾವು ಒಂದು ಒಪ್ಕೊಂಡಿಲ್ಲ ಅನ್ನೋದು ಗೊತ್ತೈತಿ. ಹಾ, ನಾವು ಸುಳ್ಳ ತಗಲ ಅದನ್ನ ಹೇಳಿ ಎಲ್ಲಾ ಕೆಲಸ ಮಾಡ್ತಾಳ್ರಿ, ಎಲ್ಲಾ ಅದು ಮಾಡ್ತಾಳ ಇದು ಮಾಡ್ತಾಳ ನಾವ್ ಹೇಳೇವಿ. ಹಾ, ನೀ ಹಿಂಗ್ ಮಾಡ್ಕೊತ ಹೋದ್ರ ಚಂದ ಅನ್ನೋದು. ಏ, ನೀ ತಲೆ ಕೆಡ್ಸಬೇಡ್ಬೆ, ನಾ ಅಲ್ಲೆಲ್ಲ ಹೆಂಗ್ ಮ್ಯಾನೇಜ್ಮೆಂಟ್ ಮಾಡ್ತೀನಿ. ಇನ್ನೊಬ್ಬಾಕಿ ನಮ್ ವಾರ್ಗಿ ತದಾಳತ್ತಲ್ಲಿ ಎಲ್ಲಾ ಅಕ್ಕಿ ಹಚ್ಚಿ ಸುಮ್ ಕೂತ್ ಬಿಡ್ತೀನಿ ನಾನ್ ನೋಡು. ನಾ ಎಲ್ಲಾ ಪ್ಲಾನ್ ಮಾಡೀನಿ ತಗೋ, ನೀ ತಲೆ ಕೆಡ್ಸಬೇಡ. ಅವ ಅಂತೂ ಹುಡುಗಂತ್ರು ನಾನು ಇಷ್ಟಪಟ್ಟಾನ, ನನಗೂ ಇಷ್ಟ ಆಗೈತಿ, ಮುಗೀತು. ಎದಕ್ ತಲೆ ಕೆಡ್ಸತಿ ನೀನು? ಎಲ್ಲಾ ಅವ್ರ ಕಡೆ ಹುಚ್ಚಿಸ್ತೀನಿ, ಸುಮ್ ಕುಂದ್ರಿ ನೀ. ಅದು ಫಸ್ಟ್ ಸ್ಟಾರ್ಟಿಂಗ್ ಇರ್ತೈತಿ, ಯಾರಾದ್ರೂ ಹೊಸದಾಗ ಒಂದ್ ಸತಿ ಮಾಡ್ಯಾರನೋ ಎರಡ್ ಸತಿ ಮಾಡ್ಯಾರನ, ಹೊಳೆ ಮಳೆ ಹೊಳೆ ಮಳೆ ನಿನ್ ಕೈಯಾಗ ಮಳ್ಳಾಗಕ್ಕ ಆಕಿನೂ ಏನ ಮಳತಿಳಿ ಏನ? ಹಾ, ದಿನ ಆಕಿ ಕೆಲಸ ಹಚ್ಚ ಕುಂದ್ರಕ್ಕ ಒಂದ್ ಸತಿ ನೋಡ್ಕೋತಾರ, ಎರಡ್ ಸತಿ ನೋಡ್ಕೋತಾರ, ಮೂರನೇ ಸತಿ ಅವ್ರಿಗೆ ಗೊತ್ತಾಕೈತಿ, ಅವ್ರು ಹೊಳೆ ಬೀಳ್ತಾರ, ಗೊತ್ತಾಕೈತಿ ನೀನ್. ಅದ್ರ ಬದ್ಲಿ ಒಂದಿಟ್ಟು ಇಟ್ಟು ಕಲ್ಕೋಲ, ನೀನು ಒಂದಿಟ್ಟು ಇಟ್ಟು ಮಾಡಿದ್ರ ಮುಗ್ದೆ ಹೊಕ್ಕೈತಿ, ಜಗಳ ಎಲ್ಲ ಬರ್ತಾವು. ಹಾ, ನಿಂದು ಮಂಡತನ ಬಿಡೋದಿಲ್ಲ ನೀನ್, ಬರೀ ನಿಂದ ನೀ ಅಂತಿ. ಅವ್ರ ಅವ್ಗ ಹುಡುಗನ ಅವ್ಗಂತ್ರು ತಗೊಳ್ ಮನಸ್ಸು ಇದ್ದಿದ್ದಿಲ್ಲ ತಂಗಿ, ಹೇಳ್ಬೇಕಂದ್ರ ಕರೆ ಹೇಳ್ಬೇಕಂದ್ರ. ಆ ಹುಡುಗ ಇಲ್ಲ ನಾನು ಹುಡುಗಿ ಇಷ್ಟ ಆಗ್ಯ ಇಷ್ಟ ಆಗ್ಯ ಅಂದಿದ್ಕ ಆ ಹುಡುಗನ ಅವ್ರ ದೊಡ್ಡನ್ನ ಅವ್ರ ಒಟ್ಟ ಹೊತ್ತಿಗೆ ಒಪ್ಕೊಂಡಾಳ ಆಕಿ. ಏನು ವರದಕ್ಷಿಣೆ ಇಲ್ಲ ಏನಿಲ್ಲ, ಇದೇನ್ ಮಾಡುವಲ್ಲ ಮುಟ್ಟುವಲ್ಲ ಅಂತಂದು ಬಂದ ತವ್ರವ್ವ ಎಲ್ಲ ನಮಗೂ ಕಿವಿ ಸುದ್ದಿ ಬಿದ್ದೈತಿ. ಅಟ್ ಏನಾರ ಯಾಕಂದ್ರೆ ಲೆಕ್ಕ ನಮ್ ಕೈಲಿನ ಮಾಡೋ ತಾಕತ್ತಿಲ್ಲ, ಎತ್ತರ ಆಗೋಲೆಕ್ಕ ಮಗಳ ಜನ ಸುದ್ದಾಗ್ಲಿ ಅಂತಂದು ನಾವು ಬಡ್ದಾಡತ್ತೀವಿ. ನೀ ಹಿಂಗಿಲ್ಲ ಹಠ ಹಟ್ ಮಾಡ್ತಾನ ಮಂಡತನ ಮಾಡ್ಕೊಂಡ್ ನೀ ಇಲ್ಲಿ ಕೂತಿ. ಅಲ್ಲ ಮಗಳ, ನಾನು ನಿನ್ ಚಲೋದಕ್ಕೆ ಹೇಳ್ತೀನಿಲ್ಲ, ಇಲ್ಲಿ ಹಠ ಮಾಡ್ದಂಗ ಅಲ್ಲಿ ಮಾಡ್ಬೇಡ, ಅಲ್ಲಿ ಹೋಗಿ ಚಂದಾಗೆ ಬಾಳ್ ಮಾಡ್ಕೊಂಡ್ ತಿನ್ನು. ನಿನಗೆ ಗೊತ್ತೈತಿ ಎಷ್ಟ್ ವರ್ಷ ನಿನಗ ನೋಡೇವಿ, ಯಾಕೆ ನಿಂತಿಲ್ಲ ಮಾಡಿಲ್ಲ. ನಿಮ್ಮ ಅಪ್ಪಗಂತೂ ಒಂದ್ ಗುಂಜಿ ಬಂಗಾರ ಕೊಡೋ ಕೆಪಾಸಿಟಿ ಇಲ್ಲ. ಕೊಟ್ಟೋರ್ಗೆ ಎಷ್ಟ್ ರಗಡ್ ಬಂಗಾರ ಕೊಟ್ಟೋರ್ಗೆ ಗಂಡನ ಮನೆಗೆ ಕಿಮ್ಮತ್ ಅನ್ನೋದಿರುದಿಲ್ಲ. ಏನ್ ತಂದಿ ಏನ್ ತಂದಿ ಅಂತ ಅಂತಿರ್ತಾರ. ಅಂತದ್ರಾಗ ನಾವ್ ಏಟ್ ಮಾಡೇವಿ ಏನೂ ಇಲ್ಲ. ಅಂತದ್ರಾಗ ನೀ ಹಿಂಗ್ ಮಾಡ್ಕೊತ ಹೋದ್ರ ಮುಗಿದ್ ಹೋಯ್ತು. ಮತ್ ಇನ್ನೇನ್ ಮಾಡಕಾಕೈತಿ? ಆಯ್ತು ತೀರಾ ಮತ್ ಇನ್ನೇನ್ ಮಾಡಕಾಕೈತಿ? ಕೆಪಾಸಿಟಿನೇ ಇಲ್ಲ ಅಂದ್ಮ್ಯಾಲ ನೀನು ಹೆಂಗಿರ್ಬೇಕು ಹಂಗಿರು. ಮತ್ ಇನ್ನೇನ್ ಮಾಡ್ಲಿವಾ? ನೀ ಅಂತೂ ಬದ್ಲಾಗೋದಿಲ್ಲ. ಆಯ್ತು, ನೀ ಸುಮ್ಮ ಏನ್ ಮಾಡು, ಸುಮ್ ನಿನ್ ಗಂಡ ಇದ್ದಾಗಟ್ಟು ಸುಮ್ಮ ಮಾಡ್ದಂಗ್ ಮಾಡು, ಕೆಲಸ ಮಾಡೋದು ಅದು ಮಾಡೋದು ಇದು ಮಾಡೋದು ಮಾಡು. ನಿನ್ ಗಂಡ ಹೋಗಿ ನೀನ್ ಸುಮ್ ಕೂತ್ ಬಿಡು. ಅವ್ರು ನಿಮ್ಮ ಅತ್ತೆ ಆಗ್ಲಿ ವಾರ್ಗಿತ್ತೆ ಆಗ್ಲಿ ಯಾರು ಹೇಳಿದ್ರು ನಂಬಾರ್ದು ನೋಡ, ಹಂಗ್ ಮಾಡ್ಬಿಡು ನೀನು. ನೀ ತಲೆ ಕೆಡ್ಸ್ಬೇಡ, ನಾ ಹ್ಯಾಂಗ್ ಇರ್ಬೇಕು ಹಂಗಿರ್ತೀನಿ ಬೇ. ಹಾ, ನೀ ಅಂತೂ ಒಟ್ಟ ತಲೆ ಕೆಡ್ಸ್ಬೇಡ ನನ್ ಬಗ್ಗೆ. ನೋಡಕತ್ತಿಲ್ಲ, ಎಲ್ಲ ಇಲ್ಲಿ ಇರ್ಲಿಕ್ಕಂದ್ರು ಎಲ್ಲ ಇಲ್ಲಿ ಎಲ್ಲ ಎಲ್ಲ ಕೊಟ್ ಕಳಿಸ್ತೀನಿ ತಗೋ. ಹೊಲ ಐತತ್ ಅವ್ರದ್ದು, ಎಲ್ಲ ಕೊಟ್ ಕೊಟ್ ಕಳಿಸ್ತೀನಿ. ನೀ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ ಒಟ್ಟೆ. ನೀ ನನಗೆ ಹೇಳ್ತಿ, ಹಾ ಅವ್ರು ನೀನೆ ನೋಡಕ್ ಬಂದಿದ್ದಲ್ಲ ಆಕಿ ನಮ್ಮ ಅತ್ತಿ, ಆಕಿ ಏನ್ ಹಗುರದಾಗ್ತಿದೇನ? ಊರಾಗ ಎಲ್ಲಾರು ಯಾರ ಹೇಳ್ಯಾರ, ಅಪ್ಪ ನೀನು ಮಾತಾಡತ್ತಿದ್ದಿಲ್ಲ, ಈ ಬೆರಿಕದ ಹೆಣ್ಮಗಳು ಬಾಳ್ ಬೆರಿಕದ, ಸಸಿನ ದೊಡ್ಡ ಸಸಿನ ಚಂದಿಗೆ ನಡ್ಸೊಂದಿಲ್ಲಕ್ಕಿ, ಇಗ್ರಸ್ ನೀರ್ ಕುಡಿತಾಳ ಹಂಗ ಹಿಂಗ ತಂದು. ಹಾ, ಮತ್ತೆ ಇನ್ ನನ್ ಬಿಡ್ತಾತ್ ಮಾಡ್ಯೇನ? ನಾ ತೀರಾ ಮಬ್ರಿಗತ್ತೆ ನನ್ ತೀರಾ ಆಡಿಸ್ತಾಳ. ಯಾರಿಗ್ ಗೊತ್ತು ತಂಗಿ, ನನಗಂತೂ ಒಂದು ತಿಳಿಯಲಾಗೈತಿ. ಅಲ್ಲಿ ಹೋಗಿ ನಡೆದಾಗ ಗೊತ್ತಾಗೋದು ಎಲ್ಲ. ಅಲ್ಲಿ ಏನೈತಿ ವಾತಾವರಣ, ಮಂದಿ ಹಂಗದಾರ ಎಲ್ಲ ಹೋಗಿ ನಡೆದಾಗ ಗೊತ್ತಾಗೋದು. ಈಗ ಅಲ್ಲಿ ಹೋಗುತನ ಏನೇನು ಗೊತ್ತಾಗೋದಿಲ್ಲ. ನಾನು ನೀನು ಎಲ್ಲ ಮಾತಾಡ್ ಖಾಲಿನಿ ಏನ. ಆದ್ರೂ ಎಷ್ಟು ಬೇಕು ತೀರಾ ಅಷ್ಟು, ತೀರಾ ಹಂಗ ಇಲ್ಲಿಗತೆ ಮಾಡ್ತನ ಮಾಡೋದು, ಹಂಗ್ ಮಾಡೋದು ಹಿಂಗ್ ಮಾಡೋದು ಮಾಡಕ್ ಹೋಗ್ಬೇಡ. ನಿಮ್ ವಾರ್ಗಿತ್ತಿ ದೊಡ್ಡಕ್ಕಿದಲ್ಲ, ಅವರಪ್ಪ ಪೊಲೀಸ್ ಅದಾನತ್ತ ಗೊತ್ತನ? ಅವರು ಎಷ್ಟ್ ನೀಗ್ತೈತೆ ಅಷ್ಟ್ ಕೊಟ್ಟಾರ ಮಾಡ್ಯಾರ. ಆದ್ರೂ ಅವ್ರು ಇವ್ರದ್ದು ತಲೆ ಕೆಡ್ಸೋದಿಲ್ಲತ್ತ. ತಮ್ಮ ಮಗಳಿಗೆ ಏನ್ ಬೇಕದ್ನೆಲ್ಲ ಮಾಡ್ಬಿಡ್ತಾರತ್ತ ಅವ್ರ್ ಪಟ ಪಟ ಗೊತ್ತನ? ನಮಗ ಅಟ್ ಮಾಡೋ ಕೆಪಾಸಿಟಿನೇ ಇಲ್ಲ. ನೋಡ್ತೀರ ನಾಳೆ ನಿನಗೆ ಹಸೆ ಆಗೋದದು. ಅದಕ್ಕೆ ಸುಮ್ ಹ್ಞೂ ಹ್ಞೂ ಅನ್ಕೋತ ಹೋಗು. ನಡಿಯವ ನಡಿ. ಅವರ ಪೊಲೀಸ್ ಆದ್ರ ನನಗೇನ್ ಹರ್ಕತೆ ಐತೆ? ಅವರ ಪೊಲೀಸ್ ಆದ್ರ ನನಗೇನ್ ಬರುದು? ಅವ್ರ ದೊಡ್ಡದ ಶ್ರೀಮಂತರಾದ್ರ ನನಗೇನ್ ಬರುದು? ಆಕಿದ ಆಕಿಗೆ, ನಂದು ನನಗ. ನಡೆ ಕಡೆ. ಆಕಿನೂ ಸಸಿನ ನಾನು ಸಸಿನೇ, ಇದ್ರಾಗ ಏನೈತಿ? ಹೌದಿಲ್ಲ ಸಸಿ? ಹೌದಿಲ್ಲ? ಮತ್ ಸಸಿ ಅಂದ್ರೆ ಇಬ್ರು ಕೂಡಿ ಮಾಡ್ಬೇಕು ತಂಗಿ. ಯವ್ವ, ನಾ ಹೇಳಾಕತ್ತೀನ, ನೀ ಹೊಳ್ಳೆ ಮಳೆ ಹೊಳ್ಳೆ ಮಳೆ ಅದ್ದಿ ಹೇಳಕ್ ಬರ್ಬೇಡ ನೀ. ನನಗ್ರ ಸಾಕಾಗೈತ್ ನೋಡು. ಯಾರ್ ಹೇಳ್ತಾರ ಹೋಗ್. ನಿನಗೂ ಹೇಳೋದಿಲ್ಲ, ನಿಮ್ಮ ಅಪ್ಪಗೂ ಹೇಳೋದಿಲ್ಲ, ನೀ ಕೇಳುವಂತವ್ರಲ್ಲ. ಮಗ ಒಂದ್ ಈಟಿನ ನನ್ನ ಮಾತರ ಕೇಳಿತ್ತನ ಒಂದಿಟ್ಟು ಆಸರಾಗಿತ್ತು. ಅದೇ ಹೆಣ್ಮಕ್ಳು, ಅದೇ ಹೆಣ್ಣಾಗೋದಿತ್ತು, ನೀನ ಗಂಡ ಆಗೋದಿತ್ತು, ಉಲ್ಟಾ ಆಗೈತು. ಒಂದೀಟ್ ತಾಯಿ ಕಷ್ಟ ನೋಡ್ಲಾರ್ಕ ಅದೇ ಎಲ್ಲ ಕಸ ಹೊಡುದು, ಎದ್ದ ನೀರ್ ಹೊಡೆದು ಮಾಡ್ತಿತ್ತಿನ ನನ್ ಮಗ. ಏನಾಯ್ತು? ಉಪಯೋಗ ಇಲ್ಲ, ಏನಿಲ್ಲ. ಜೀರಿಗೆ ಸಾಸಿವೆ ಒಂದಿಟ್ಟು ಹಾಕ್ಬೇಕಾಗಿತ್ತು. ಎಣ್ಣೆ ಬಾಳ ಕಾಯ್ದೈತೆ ಏನೋ, ಹೊತ್ತೈತೇನ. ಪಟ ಪಟ ಹಾಕ್ಬಿಡ್ತೀನಿ ಉಳ್ಳಾಗಡ್ಡಿನ. ಮತ್ತೆ ಜೀರಿಗೆ ಅದು ಇದು ಹಾಕೋತ್ ಕುಂದ್ರಿ ಹೊತ್ತತಾವು. ಹೊತ್ತಿದ್ರೆ ಚಲೋ ಹತ್ತಲ್ಲ ಬಿಡಲ್ಲ. ಜೀರಿಗೆನೂ ಖಾಲಿ ಆಗ್ಯಾವು. ಈ ಮನ್ಯಾಗ ಒಂದಿದ್ರು ಒಂದಿರುದಿಲ್ಲ. ಸಾಕ್ ಸಾಕಾಗೈತಿ. ಇಲ್ಲಿ ಜೀರಿಗಿಲ್ಲ, ಸಾಸಿವೆ ಇಟ್ಟದಾವು. ಬ್ಯಾಡ್ ಬಿಡು, ನೀ ಎಲ್ಲಿ ಬಾ ಕಾದಂಗ ಕಾಣ್ತೈತಿ. ಸುಮ್ ಬಡ ಬಡ ಉಳ್ಳಾಗಡ್ಡಿ ಹಾಕೊಂಡು ಹೆರ್ಚಿ. ಯವ್ವಾ ಯವ್ವಾ, ಎಲ್ಲದಿ? ಜಲ್ದಿ ಬಾರ್ ಬೇ, ಏನ ಹೇಳ್ಬೇಕ್ ನಾ ನಿನಗ. ಬಾ ಇಲ್ಲಿ ಪಟ್ಟನ ಬಾ.
ಏನ ಅಂಕಿತ, ನಿಂದು ಕೆಲಸ ಇರ್ತಾವ ಇಲ್ಲಿ ಒಳಗ.
ನೀ ಕೆಲಸ ಗಿಲ್ಸ ಎಲ್ಲ ಆಮೇಲೆ ಮಾಡ್ಕೊಳತಿ, ಬಾ ಇಲ್ಲಿ ಒಂದಿಟೆ.
ಬಾ ಇಲ್ಲೇ ಒಳಗ್ ಬಾ.
ಏ, ನೀನೇ ಬಾ ಒಂದ್ 5 ನಿಮಿಷ, ನಮ್ಮ ಮುಖಕ್ಕೆ ತಕೊಳಕ್ ಹೋಗ್ತೀನಿ. ನಿನಗೆ ಏನ ಹೇಳ್ಬೇಕು, ಇಂಪಾರ್ಟೆಂಟ್ ಹೇಳ್ಬೇಕು ನೋಡ್ ಶಿಲ್ಪಕ್ಕನ ಬಗ್ಗೆ.
ಏನ ಏನ ಶಿಲ್ಪ? ಏನಾಗ್ಬೇಕ ಶಿಲ್ಪ?
ನೋಡು ನೋಡು, ಶಿಲ್ಪ ಅನ್ನೋಟ್ಲಿ ಹ್ಯಾಂಗ್ ಬಂದಿ? ಎಷ್ಟೊತ್ತಾಯ್ತು ಕರಿಯಾಕತ್ತೀನಿ, ಬರು ಬಿಟ್ಟು ಗೊತ್ತಾಗಲ್ತ ನಿನಗ.
ಈಗ ಹೇಳವಾ, ಏನ ಶಿಲ್ಪ ಏನ?
ತಡಿ ತಡಿ ಹೇಳ್ತೀನಿ. ಶಿಲ್ಪಕ್ಕ ಊರಿಗೆ ಬಂದ ಆತ ಇಲ್ಲೇ.
ಏನ ಊರಿಗೆ ಬಂದ ಆತ? ಹಂಗಂಗ ಇನ್ನ ಮೂರಾಗೈತಿ ಈಗ. ಐದ್ರಾಗ ಬರ್ತೀನಿ ಅಂತ ಹೇಳಿಲ್ಲ ಅಂದ್ರ ನಂಗೆ ಬಾಳೆ ಇದಾಯ್ತಂದ್ರ ಒಂಬತ್ತರಾಗ ಬರ್ತೀನಕ್ಕ, ನಮ್ಮ ಅವ್ವ ಒಂಬತ್ತರಾಗ ಕಳಿಸ್ತೇನಿ ಅಂತ ಅನ್ನಕತ್ತಿದ್ಲು ತಂದ್ಲು.
ಏನನ್ವಾ ನನಗಂತೂ ಗೊತ್ತಿಲ್ಲ. ನಾ ಅಂತಾರ ಮನೆಗೆ ಹೋಗಿ ಬರತ್ತಿದ್ನ್ಯಾ, ನಮ್ ಗೆಳತಿ ಹ್ಞೂ ಅಲ್ಲಿ ಹೋಗಿ ಬರತ್ತಿದ್ದೆ. ಆಕಿ ಹಿತ್ತಲ್ದಾಗ ಶಿಲ್ಪಕ್ಕ ಅರ್ಬಿ ಒಣಕತ್ತಿದ್ಲು, ನೋಡ್ದೆ ನಾನು. ಅದಕ್ಕ ಮತ್ತ ಬಂದ ನೋಡಕಿ ನಾನು ಕಣ್ಣಾರೆ ನೋಡಿನಿ. ನನಗೇನ್ ಯಾರು ಹೇಳಿಲ್ಲ ಬಿಟ್ಟಿಲ್ಲ.
ಅರ್ಬಿ ಒಗದ್ ಹಾಕತ್ತಿದ್ದ ಅಲ್ಲ, ಇನ್ನ ಹುಡುಗ ಸಣ್ಣದೈತಿ, ತಂಪನ್ಯಾಗ ಕೈ ಹಚ್ಬಾರ್ದು ಮಾಡ್ಬಾರ್ದು ಅಂತ ಅವ್ರ ತರ ಈಕೆ ಅರ್ಬಿ ಒಗದ್ ಹಾಕತ್ತ.
ಏನನ್ವ?
ಅಲ್ಲಿ ಬೇ ಅವ್ರ ಮೈದನ್ಗೆ ಯಾರಿಗೆ ನೋಡಕತ್ತಿದ್ರ, ಏನ್ರ ಮದ್ವಿಗೆ ಫಿಕ್ಸ್ ಆಗೈತೆ ನೋಡು ಅನ್ನಕತ್ತಿದ್ರಲ್ಲ ಓಣ್ಯಾಗ, ಈ ಫಿಕ್ಸ್ ಆಯ್ತು ನೋಡು ಹಂಗ ಹಿಂಗ ತಂದು.
ಹೌದೌದು, ಮೊನ್ನೆ ಆಕಿ ನಿಂಗ ಅನ್ನತಿಲ್, ನಿಂಗ ಎಲ್ಲವರ ಮನೆ ಸುದ್ದಿ ಗೊತ್ತಿರ್ತಾವು ಅನ್ನಕತ್ತಿದ್ಲು. ಗೌರಕ್ಕನ ಮಗಂದು ಮದ್ವಿ ಫಿಕ್ಸ್ ಆಗೈತಿ, ಸಸಿನ್ ಕರ್ಕೊಂಡ್ ಬರಾಕತ್ತಾರ ಅಂತ ಅಂದಿದ್ಲು. ನಾ ಏನ ಸುಮ್ ಅಂತಿರ್ಬೇಕ್ ಬಿಡು ಅಂತ ನಾ ಮಾಡೀನಿ. ಹಂಗಾದ್ರ ಅದಕ್ಕ ಕರ್ಕೊಂಡ್ ಬಂದಿರ್ಬೇಕಂತಿನ. ಶಿಲ್ಪಾರ ಅವ್ವಾರ ಬಿಡುದಿಲ್ಲ, ಯಾಕಂದ್ರ ಈಗ ಇವ್ರ ಅತ್ತಿ ಹೆಂಗದ ಗೊತ್ತೈತಿ. ಆಕಿ ಸುಮ್ ಒಂದ್ ಎರಡ್ ದಿನ ಮದ್ವಿ ಮುಗಿತನ ಬಿಟ್ಟು ಆಮೇಲೆ ಕರ್ಕೊಂಡ್ ಹೋಗೋರು ಅವ್ರು. ಇವ್ರೇನ್ ಕುಂದ್ರಿಸ್ ಮಾಡ್ ಹಾಕೋರಲ್ಲ, ಗೊತ್ತೈತಿ ಅವ್ರ ಅವಾಗ ಇವ್ರ ಅತ್ತಿದ ಗುಣ, ಬಿಡಂಗ್ ಕಾಣೋದಿಲ್ಲ ಆಕಿ.
ಅದ ಇರ್ಬೇಕು. ಅವ್ರ ಅವ್ವಾರು ಇದ್ರು ನಿನ್ನೆ, ಈಗ ಹಿತ್ತಲ್ದಾಗ ಏನ ಅವ್ರೇ ಇದು ಮಾಡಾಕತ್ತಿದ್ರವ.
ಮತ್ತೇನ್ ಮಾಡ್ತಾರವ, ಇನ್ ಮಗಳ ಕಿಚ್ಚಿಗೆ ಮಾಡ್ತಾರ ಪಾಪ. ತಂಪ್ನ್ಯಾಗ ಎಲ್ಲಿ ಅಡ್ಡಾಡ್ತಾರ? ತವ್ರ ಮನ್ಯಾಗ ಒಂದಿಟ್ಟು ಅಲ್ಲಿ ಇಲ್ಲಿ ನೀರ್ ಮುಟ್ಟಿಸ್ಕೊಟ್ಟಿರಲ್ಲ, ತಂಪ್ ಗಿಂಪ ಆಗಿತ್ತಂದ. ಮತ್ತ ಇಲ್ಲಿ ಏನ್ ಮಾಡ್ತಾರ ಗಂಡನ ಮನ್ಯಾಗ? ತಾಯಿ ಕಳ ಜಗ್ದಂಗ ಏನ್ ಅತ್ತಿಗ್ ಜಗ್ತೈತನ? ಇಲ್ಲ. ಮತ್ ಮಗಳು ಕಷ್ಟ ನೋಡ್ಲಾಕ ತಾವ ಮಾಡಾಕತ್ತಾರ ಕಾಣ್ತೈತಿ, ಮತ್ತೇನ್ ಮಾಡ್ತಾರೇನ್?
ಪಾಪ್ ನೋಡ್ಬೇನ, ಅಲ್ಲೇ ಇದ್ರ ಆರಾಮ್ ಇರ್ತಿದ್ಲಕಿ ಅಕ್ಕ.
ಮತ್ ಒಂದಿಲ್ಲ ಒಂದಿನ ಬರುದಿರ್ತೈತಲ್ವಾ? 5 ತಿಂಗಳು ಬಿಟ್ರು ಬರುದೆ, 9 ತಿಂಗಳು ಬಿಟ್ಟರು ಬರುದೆ, ಬಟ್ ಬರುದಿರತ್ತಿಲ್ಲ. ಮತ್ತೀಗ ಅನಿವಾರ್ಯ, ಈಗ ಮದ್ವಿ ಒಂದ್ ಐತಲ್ಲ, ಮತ್ತೀಗ ಅದನ್ನಪ್ಪ ಹೇಳ್ತಾವ್ರ ಅತ್ತಿ.
ನಾ ಮುಖ ತಕೊಂಡ್ ಬರ್ತೀನಿ.
ಆಯ್ತಾಯ್ತ, ಚಾ ಬಿಸಿ ಮಾಡ್ತೀನಿ, ಬಾ ಕುಡಿ ಬಾ. ಹೋಗ್ ಬರ್ಬೇಕ್ ನಾನು ಶಿಲ್ಪನ ಬಲ್ಲಿ, ಅವ್ರ ಅವ್ವರು ಬಂದಾರತ್ತ, ಹೋಗ್ ಬರ್ಬೇಕು.